ಎಲ್ಲರಿಗೂ ನಮಸ್ಕಾರ ರೀಪ. ನಾ ಬಾಳು ಬೆಳಗುಂದಿ ಮಾತಾಡ್ತಾ ಇರೋದು. ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇದ್ದೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಮಾಡಿರಿ, ಫುಲ್ ವಿಡಿಯೋ ನೋಡಿರಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ಯಾರು ಅದ್ರಪ್ಪ? ಏ ನಮ್ಮ ಮಾಳು ಅಣ್ಣ, ಪರ್ಸು ಅಣ್ಣ, ನಮಸ್ಕಾರ ರೀ ಅಣ್ಣ. ಇವ್ರು ಯಾರಪ್ಪ? ಏ ನಮ್ಮ ತಿಂಡಿ ಗಾಯಕ ಸುದೀಪಣ್ಣ, ನಮಸ್ಕಾರ ರೀ ಅಣ್ಣ. ಏನು ಫುಲ್ ಟ್ರೆಂಡಿಂಗ್ ಬಂದ್ಬಿಟ್ಟಿರಿ ಈಗ ನೀವು. ನಿಮ್ಮಷ್ಟು ಇಲ್ರಿ ಸಾವ್ಕಾರ, ನಾವೇನಾರು ಸಣ್ಣವ್ರ ರೀ, ನಿಮ್ಮಷ್ಟು ದೊಡ್ಡ ವ್ಯಕ್ತಿ ನಾವಲ್ಲ. ಏನು ಹುಡ್ರ, ಏನೇನು ಮಾಡಕತ್ತೀರಿ, ಏನೇನಿಲ್ಲ? ಏನಪ್ಪ ಇವತ್ತು ಫುಲ್ ಜೋರು ಇದ್ದಂಗೆ ಅದಿರಿ. ಯಾವ್ಯಾವ ಹಾಡು ಬರ್ತೀರಿ, ಯಾವ್ಯಾವ ಇಲ್ಲ, ಒಂದು ಸ್ವಲ್ಪ ಹಾಡು ಹೇಳಕ್ಕರು ಮಾರಾಯ, ನೋಡೋಣ. ಹ್ಞೂ ಮಾಳು ಮಾಮ, ನೀ ಹೇಳೋದಚ್ಚು, ನಾವು ಕೇಳೋದಚ್ಚು. ಫಸ್ಟ್ ನಮ್ಮ ಸುದೀಪಣ್ಣ ಹಾಡಲಿ, ತಿಂಡಿ ಗಾಯಕ ಹಾಡಲಿ ಒನ್ಯಾಕ. ಸುದೀಪಣ್ಣ, ನೀ ಹಾಡು ಒನ್ಯಾಕ. ತಗೊಂಡ ಬಿಡು ಪರಸು ಅಣ್ಣ. ಬಂದಿ ನೀನು ಹಡ್ಯಾಕ, ಹೋಗ್ತೀನ ಎಲ್ಲ ಕುಡ್ಯಾಕ, ಗೋರ್ಮೆಂಟ ಬಾರಿಗೆ ನಾ ಗೋರ್ಮೆಂಟ ಬಾರಿಗೆ, ಆಗಿಲ್ಲ ಟೆಂತ ಪಾಸ, ಆತ ಕಬ್ನ್ಯಾಗ ಕೇಸ, ಬಿತ್ತ ಗುದ್ಮರಿಗೆ ಕೊಳ್ಳಿಗೆ ಬಿತ್ತ ಗುದ್ಮರಿಗೆ, ಹಲಬದಾಗ ಅಂಗಾರ ಬಡದ ಹೇಳಿತ ಹುಡುಗಿ, ಹೆಜ್ಜೆ ಅಡಗ ಗೆಜ್ಜೆ ಸದ್ದ ಬಿತ್ತು ಕಿವಿಗೆ. ಹುಲಿಯ ಅಕ್ಕಿ ಹೊಡೆಯ ಸ್ಯಾಗನ್ ಮೆಜ್ಜಿಗೆ ಬೆಂಕಿ. ಸುದೀಪಣ್ಣ, ಬೆಂಕಿ ಆಡಿದ್ ನೋಡಪ್ಪ. ಏನಿಲ್ರಿ ಪರ್ಸೋನಾರ, ಏನೋ ಸಣ್ಣವರು ಸಣ್ಣ ಸಣ್ಣ ಆಡಿದ್ವಿ ರೀ ಸ್ವಲ್ಪ. ಏ ನೀವು ಒಂದು ಒಗಿರಿ ಈಗ, ನೀವು ಒಂದು ಗೆಚ್ಚಂದ ಒಂದು ಎಬಸ್ರಿ ಒಲೆ ತಗೊಂಡ ಬಿಡ್ರಿ ಹಂಗಾರ. ನಡೂರಾಗ ಕಡದರ ಕಡಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳ್ದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬೆಂಕಿ ಬಬಲಾದ್ರಿ ಪರ್ಸೋನ, ಏನು ಒಗದ್ರಿ ಒಗದ್ರಿ ಒಗದ್ರಿ, ಗಿಚ್ಚ ಗಿಲೀಲರಿ, ಬೆಂಕಿ ಸಾಂಗ್ರಿ.
ಏನಿಲ್ರಿ ಸುದೀಪಣ್ಣರ, ಹಂಗ ಆಡಿದ್ನಿ. ಏ ಮಾಳು ಮಾಮ, ನೀನು ಒಂದು ಹೋಗಿ ಹಾಕೋ ಮಾರಾಯ. ಎಲ್ಲಾರು ನಾವು ಹಾಡಕತ್ತೀವಿ, ನೀವು ಸುಮ್ಮನೆ ನಿಂತು ಬಿಟ್ರಲ್ಲ ಹಂಗ ಕೈ ಕೊಟ್ಕೊಂಡ. ನೀನೊಂದು ಹೋಗಿಯೋ, ಗೆಚ್ಚಂದ ಒಂದು ಹೋಗಿ ಅತ್ತಾಗ ತಗೊಂಡ ಬಿಡು ಹಳೆ ದೇವ್ರ, ನಿನಕಿನ್ ಹೆಚ್ಚಿನ ಏನೈತಿ.
No, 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 no.
ಗಿಚ್ಚ ಕುಣಿ ತಾಳೋ ಯಪ್ಪ ತಕ್ಕತೈ, ಮಾವ ಅಂದ ಬಡ್ಸ ತಾಳು ಮೈಗೆ ಮೈ, ಬೇರೆಕಿಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್, ಗಾಡಿ ಸೊಯ್ ಸೊಯ್. ಹೌದಾ ಹುಲಿಯ ಬೆಂಕಿ ಮಾಳು ಮಾವ, ಕೀ ಒಡೆಯ ಶಾವ್ಗೆನ ಮಜ್ಜಿಗೆ.
ಏ ಹಂಗೇನಿಲ್ಲ ಹಳೆ ದೇವ್ರ, ಹಂಗ ಸುಮ್ಮನಪ್ಪ. ಏನಪ್ಪ ಬಾಳು ಮಾಮ, ನಿಂದೇನು ಅತ್ತಿಕಿತ್ತಿ? ನೀನು ಒಂದು ಹೋಗಿಲ್ಲಕ್ಕು ಮಾರಾಯ. ಇಡೀ ಕರ್ನಾಟಕದಾಗ ನಿನ್ನ ಫ್ಯಾನ್ಸ್ ನೋಡಿದ್ರೆ ಹಳ್ಳಿ ಹಳ್ಳಿ ಗಲ್ಲಿ ಗಲ್ಲಿಯಾಗ ಅದಾರ. ಮೊನ್ನೆ ಒಂದು ಹಾಡು ಹಾಡಿಲ್ಲ, ಅವನು ಏನು ಗಿಚ್ಚು ಬಾಳು ಮಾಮ ಅದು. ಹ್ಯಾ, ಲಂಗ ದಾವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ. ಇಡೀ ಕರ್ನಾಟಕ ಕರ್ನಾಟಕ ಸುತ್ತಿ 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 ಬರೀ ದೀಡ್ ತಿಂಗಳದಾಗ 30 ಮಿಲಿಯನ್ ಆತಪ್ಪ. ನೀನು ಒಂದು ಹೋಗಿ ಹಾಕು ಮಾರಾಯ. ತಗೋರಕ್ಕೋ ಮಾಳು ಮಾಮ. ಲಂಗ ದಾವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗ ದಾವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನು ಮರ ತಿನ್ನಕ ಕರೆದರು ಆಚನ್ಯ.
ಅಡ್ಡೆ ಸ್ಯಾಗನ್ ಮಜ್ಜಿಗೆ.
ಚಾಚುನು ಮರ ತಿನ್ನಕ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬಂದಿ ಲಾವಣ್ಯ ಲಾವಣ್ಯ.